ಶ್ರೀ ಗಣನಾಯಕ ನಿನ್ನನು ನಂಬಿದೆ, ಶ್ರೀ ಗಣನಾಯಕ ನಿನ್ನನು ನಂಬಿದೆ, ಗುಣಗಳ ನೀಡುತ್ತಾ ಗಣಿಸಿ ಪಾಲಿಸು ನೀ. ಆ ಶ್ರೀ ಗಣನಾಯಕ ನಿನ್ನನು ನಂಬಿದೆ, ಗುಣಗಳ ನೀಡುತ್ತಾ ಗಣಿಸಿ ಪಾಲಿಸು ನೀ. ಆ ಗಿರಿಜಯ ಪುತ್ರನೇ, ಗಿರಿಜಯ ಪುತ್ರನೇ ಪರಿ ಪರಿ ಬೇಡುವೆ, ಗಿರಿಜಯ ಪುತ್ರನೇ ಪರಿ ಪರಿ ಬೇಡುವೆ, ಕರುಣದೊಳೀಕ್ಷಿಸು ನಮ್ಮನು. ಆ ಶ್ರೀ ಗಣನಾಯಕ ನಿನ್ನನು ನಂಬಿದೆ, ಗುಣಗಳ ನೀಡುತ್ತಾ ಗಣಿಸಿ ಪಾಲಿಸು ನೀ. ಆ ಅಗಣಿತ ಮಹಿಮನೆ, ಅಗಣಿತ ಮಹಿಮನೆ ಬಗೆ ಬಗೆ ಸ್ತುತಿಸುವೆ, ಅಗಣಿತ ಮಹಿಮನೆ ಬಗೆ ಬಗೆ ಸ್ತುತಿಸುವೆ, ಶ್ರೀ ಗುರುರಾಯನ ಬಗೆಯನು ತೋರಿಸೈ, ಶ್ರೀ ಗುರುರಾಯನ ಬಗೆಯನು ತೋರಿಸೈ. ಆ ಶ್ರೀ ಗಣನಾಯಕ ನಿನ್ನನು ನಂಬಿದೆ, ಶ್ರೀ ಗಣನಾಯಕ ನಿನ್ನನು ನಂಬಿದೆ, ಶ್ರೀ ಗಣನಾಯಕ ನಿನ್ನನು ನಂಬಿದೆ, ಗುಣಗಳ ನೀಡುತ್ತಾ ಗಣಿಸಿ ಪಾಲಿಸು ನೀ. ಆ.
ಈ ದಿನ ನಮ್ಮ ಮುಖ್ಯ ಅತಿಥಿಗಳಾದಂತಹ ಧೀರೇಂದ್ರ ನಾಗರಹಳ್ಳಿ ಅವರ ಬಗ್ಗೆ ಪರಿಚಯ ಮಾಡಿಕೊಡಲು ನಮಗೆ ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರ. ಹೆಸರು ಧೀರೇಂದ್ರ ನಾಗರಹಳ್ಳಿ ಅವರು ಹುಟ್ಟಿದ ದಿನಾಂಕ ಒಂಬತ್ತನೇ ಅಕ್ಟೋಬರ್ ಹತ್ತೊಂಬತ್ತು ನೂರ ಇಪ್ಪತ್ತೇಳು ಹೂವಿನಹರಗಲಿನಲ್ಲಿ ಇವರ ಜನನ ಆಗ್ತದೆ. ಇವರ ಶೈಕ್ಷಣಿಕ ವಿವರಣ ನೋಡೋದಾದ್ರೆ ಎರಡ್ ಸಾವಿರದ ಇಸ್ವಿಯಲ್ಲಿ ಗುಲ್ಬರ್ಗಾ ಯೂನಿವರ್ಸಿಟಿಯಿಂದ ಬಿಇ ಮೆಕ್ಯಾನಿಕಲ್ನಿಂದ ಪದವೀಧರರಾಗಿದ್ದಾರೆ ಹಾಗೂ ಇಂದಿರಾ ಗಾಂಧಿ ನ್ಯಾಷನಲ್ ಮುಕ್ತ ವಿಶ್ವವಿದ್ಯಾಲಯದಿಂದ ಪಿಜಿ ಡಿಪ್ಲೊಮಾವನ್ನು ಪಡೆದಿರುತ್ತಾರೆ. ಇವರು ತಾಂತ್ರಿಕ ಶಿಕ್ಷಣವನ್ನು ಪಡೆದರೂ ಕೂಡ ಇವರು ಸಾಹಿತ್ಯ ಕೃಷಿಯಲ್ಲಿ ಕೂಡ ತುಂಬಾ ಕೆಲಸ ಮಾಡಿದ್ದಾರೆ. ಇವರು ವೃತ್ತಿ ಸಂಬಂಧಿತ ವಿವರಗಳನ್ನ ನೋಡೋದಾದ್ರೆ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಐದರಿಂದ ಮತ್ತು ಎರಡು ಎರಡ್ ಸಾವಿರದ ಆರರವರೆಗೆ ಸ್ಯಾಪ್ ಬಿ ಡಬ್ಲ್ಯೂ ಕನ್ಸಲ್ಟೆಂಟ್ ಆಗಿ ಬಿಒಟಿ ಗ್ಲೋಬಲ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಎಸ್ಎಐಸಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ ಹಾಗೂ ಜುಲೈ ಎರಡ್ ಸಾವಿರದ ಹನ್ನೊಂದರಿಂದ ಮ್ಯಾನೇಜರ್ ಆಗಿ ಕಾಗ್ನಿಸೆಂಟ್ ಟೆಕ್ನಾಲಜಿ ಸೊಲ್ಯೂಷನ್ಸ್ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವರ ಅಂಕಣ ಬರಹಗಳನ್ನು ನೋಡೋದಾದ್ರೆ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯಲ್ಲಿ ಮಂಗಳವಾರ, ಗುರುವಾರ ಹಾಗೂ ಶನಿವಾರ ವಾರಕ್ಕೆ ಮೂರು ಬಾರಿ ನಡವಳಿಕೆ ನಡಿ ಅನ್ನುವ ಅಂಕಣವು ಕಳೆದ ಸುಮಾರು ಏಳು ತಿಂಗಳಿಂದ ಪ್ರಕಟವಾಗುತ್ತಲೇ ಇದೆ. ಲೋಕದರ್ಶನ ದಿನಪತ್ರಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಒಂದು ತಿಂಗಳ ಕಾಲ ವರ್ತನೆಗಳ ಸುಳಿಯಲ್ಲಿ ಅಂಕಣವನ್ನು ಪ್ರಕಟವಾಗಿತ್ತು. ಇವರ ಪ್ರಕಟಗಳನ್ನು ನೋಡೋದಾದ್ರೆ ಎರಡ್ ಸಾವಿರದ ಏಳರಲ್ಲಿ ಪ್ರಕಟಣೆ ಆದಂತಹ ಚೈತ್ರಗಳ ಸೋಲು ಕವನ ಸಂಕಲನ, ಎರಡ್ ಸಾವಿರದ ಹನ್ನೆರಡರಲ್ಲಿ ಜೊತೆ ನೀನಿರದೆ ಹನಿಗವನಗಳ ಸಂಕಲನ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟಣೆ ಆದಂತಹ ವರ್ತನೆಗಳ ಸುಳಿಯಲ್ಲಿ ಕ ಅಂಕಣ ಬರಹಗಳ ಸಂಕಲನ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹಳ್ಳದ ದಂಡಿ ಹಾಗೂ ಕಳ್ಳಿ ಹಾಲು ಕಥಾ ಸಂಕಲನ. ಈ ಸಂಕಲನಕ್ಕೆ ಅಜೂರು ಸಾಹಿತ್ಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಶಸ್ತಿ ಲಭ್ಯವಾಗಿದೆ. ಹಾಗೂ ಕಳ್ಳದ ಹಳ್ಳದ ದಂಡಿ ಹಾಗೂ ಕಳ್ಳಿ ಹಾಲು ಇದೇ ಕವನ ಕಥಾ ಸಂಕಲನಕ್ಕೆ ಕಾರಂತ ಸಾಹಿತ್ಯ ಲೋಕದಿಂದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಪ್ರಶಸ್ತಿ ಲಭ್ಯವಾಗಿದೆ. ಹಾಗೂ ಬೆರಗು ಸಾಹಿತ್ಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಪ್ರಶಸ್ತಿ ಲಭ್ಯವಾಗಿದೆ. ಹವ್ಯಕ ಟ್ರಸ್ಟ್ ಮುಂಬೈ ಬಿಜಿ ಭಟ್ಟರ ಸ್ಮರಣಾರ್ಥ ಪ್ರಶಸ್ತಿಯನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಇವರು ಪಡೆದುಕೊಂಡಿರುತ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಂಕ್ರಮಣ ಕವನ ಸ್ಪರ್ಧೆಯಲ್ಲಿ ಬಹುಮಾನ ವಿಜೇತರಾಗಿರುತ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಜಾವಾಣಿ ದೀಪಾವಳಿ ಕವನ ಸ್ಪರ್ಧೆಯಲ್ಲಿ ತೀರ್ಪುಗಾರರ ಮೆಚ್ಚುಗೆಯನ್ನು ಪಡೆದಿರುತ್ತಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಕನ್ನಡ ಪ್ರಭಾ ದೀಪಾವಳಿಯ ಕಥಾ ಸ್ಪರ್ಧೆಯಲ್ಲಿ ಕೂಡ ಇವರು ಬಹುಮಾನ ಬಹುಮಾನವನ್ನು ಗಳಿಸಿದ್ದಾರೆ. ಕವಿಗಳ ಒಂದು ಒಂದು ಪರಿಚಯ ಮಾಡಿಕೊಟ್ಟಿದ್ದ ಮಾಡಿಕೊಡುವ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಕವಿ ಲೆಕ್ಕಾಧಿಕಾರ ಸಂಘದಿಂದ ನಮಸ್ಕಾರ.
ಎಲ್ಲರಿಗೂ ನಮಸ್ತೆ, ಶುಭೋದಯ. ವಿಷಯ ಬಂದ್ಬಿಟ್ಟು ಮನುಷ್ಯ ಸ್ವಭಾವಗಳು ಮತ್ತು ದೇಹ ಭಾಷೆ. ಯಾರಿಗಾದ್ರೂ ಹೇಳಲಿಕ್ಕಾಗತ್ತೆ? Let's make it interactive, because ನನಗಿರೋದು forty five minutes, ಕೇವಲ ನಲವತ್ತೈದು ನಿಮಿಷಗಳು. ಎಷ್ಟು ಇಂಟರಾಕ್ಟಿವ್ ಆಗುತ್ತೋ ನೋಡೋಣ. ಮನುಷ್ಯ ಸ್ವಭಾವಗಳು ಮತ್ತು ದೇಹ ಭಾಷೆ. ಮನುಷ್ಯ ಸ್ವಭಾವಗಳು ಎಷ್ಟು ತರ ಇರ್ಬೋದು ಅಂತ ಹೇಳಲಿಕ್ಕಾಗತ್ತ? ಮೊದಲನೇದು ಒಂದು ಕೇಳಿಸ್ತಾ ಇದೆನಾ? ನಾನು ಆ ಕಡೆ ಈ ಕಡೆ ಹೋದ್ರೆ ಹೋಗ್ಬಾರ್ದು. ಮನುಷ್ಯ ಸ್ವಭಾವ ಸಹಜವಾಗಿ ನಾವು ಎರಡು ತರ ಕಾಣ್ತೇವೆ. ಒಂದು ನಮ್ಮನ್ನು ನಮ್ಮ ಅರಿವಿರ್ತಕ್ಕಂಥದ್ದು, ಇನ್ನೊಂದು ಸ್ವಭಾವ ನಮ್ಮನ್ನು ಬೇರೆಯವ್ರು ಗಮನಿಸ್ತಕ್ಕಂಥದ್ದು. ಈ ಎರಡು ತರದ ಸ್ವಭಾವ ಇದೆ ಸಹಜವಾಗಿ. ಈಗ ನೋಡಿ, ಈಗ ಲಿಸ್ಟ್ ಮಾಡ್ತಾ ಟಾಪ್ ಫೈವ್ ಅಂತ ಲಿಸ್ಟ್ ಮಾಡ್ತಾ ಹೋದ್ರೆ ಮನುಷ್ಯ ಸ್ವಭಾವಗಳು ಸಿಟ್ಟು, ಆಲಸ್ಯ, ಮರವು, ಅಹಂಕಾರ, ಆಮೇಲೆ ಕೆಲವರು ಎಲ್ಲ ನನಗೆ ಗೊತ್ತು ಅಂತ ಹೇಳ್ತಾ ಇರ್ತಾರೆ. That is called as a Dunning Kruger effect ಅಂತ ಹೇಳ್ತೀವಿ ನಾವು ಬಿಹೇವಿಯರಲ್ ಸೈನ್ಸ್ ಅಲ್ಲಿ. ಎಲ್ಲರೂ ಮಾತೆತ್ತಿದ್ರೆ ಸಾಕು, ಏ ನನಗೆ ಗೊತ್ತು, ನನಗೆ ಸಿದ್ದರಾಮಯ್ಯ ಗೊತ್ತು, ನನಗೆ ಮೋದಿ ಗೊತ್ತು, ನನಗೆ ಪ್ರೆಸಿಡೆಂಟ್ ಗೊತ್ತು, ನನಗೆ ಪ್ರಪಂಚದ ಏಳು ಅದ್ಭುತಗಳು ಗೊತ್ತು, ಎಲ್ಲ ಎಲ್ಲ ಗೊತ್ತು, ಬಟ್ ಏನು ಗೊತ್ತಿರಲ್ಲ. ಅದನ್ನ ಡನ್ನನ್ ಕ್ರೋಗರ್ ಪರಿಣಾಮ ಎಫೆಕ್ಟ್ ಅಂತ ಹೇಳ್ತೀವಿ. ಕೆಲವರು ಹೇಳ್ತಾ ಇರ್ತಾರೆ, ನಾನು ಹೇಳಿದ್ದೆ ಕರೆಕ್ಟ್, ನಾನು ಹೇಳಿದ್ದೆ ಸರಿ, ಇದು ಕೂಡ ಮನುಷ್ಯ ಸ್ವಭಾವನೆ, ಇದೇ ಕರೆಕ್ಟ್. ಇದು ಬಂದ್ಬಿಟ್ಟು ಕನ್ಫರ್ಮೇಶನ್ ಬಯಾಸ್ ಅಂತ ಹೇಳ್ತೀವಿ. It's all you know behavioural science ಅಲ್ಲಿ ಬರ್ತಕ್ಕಂಥ ಕೆಲವು ನಡವಳಿಕೆಗಳು. ಈ ಒಂದು ಟಾಪ್ ಫೈವ್ ನಡವಳಿಕೆಗಳನ್ನು ನಾವು ತಗೊಂಡಾಗ ಈ ನಡವಳಿಕೆಗಳಲ್ಲಿ ಎರಡು ತರಹದ ನಡವಳಿಕೆಗಳನ್ನು ನೋಡ್ತೇವೆ ಅಥವಾ ವರ್ತನೆಗಳನ್ನು ಕಾಣ್ತೇವೆ. ಒಂದು ಕೆಲವು ನನಗೆ ಗೊತ್ತಾಗುವಂತಹ ನಡವಳಿಕೆಗಳು ಅಥವಾ ಸಹಜವಾಗಿ ಕಾಣಿಸ್ತಕ್ಕಂಥ ನಡವಳಿಕೆಗಳು ಅಥವಾ ವರ್ತನೆಗಳು. ಇನ್ನ ಒಂದು ಎರಡನೇದು ನನಗೆ ಕಾಣದೇ ಇರ್ತಕ್ಕಂಥ ವರ್ತನೆಗಳು. ಸೇ ಫಾರ್ ಎಕ್ಸಾಂಪಲ್, ಈಗ ನೋಡಿ, ಸಿಟ್ಟು ನನ್ನ ಗಮನಕ್ಕೂ ಬರುತ್ತೆ, ಬರಬಹುದು, ಬೇರೆಯವ್ರ ಗಮನಕ್ಕೂ ಬರುತ್ತೆ. ಕೆಲವರು ಹೇಳ್ತಾರೆ ನನಗೆ ಸಿಟ್ಟೇ ಇಲ್ಲ ಅಂತಾರೆ, ಬಟ್ ಬೇರೆಯವ್ರ ಗಮನಕ್ಕೆ ಬರುತ್ತೆ. ಅದು ಒಂದು ಸ್ವಭಾವ. ಎರಡನೇದು ಮರುವು, ನನ್ನ ಗಮನಕ್ಕೆ ಬರುತ್ತೆ, ಬೇರೆಯವ್ರ ಗಮನಕ್ಕೆ ಬರಲ್ಲ. ನಾನು ಸುಮ್ಮನೆ ಕೂತಿದ್ದೆ, ನನಗೆ ಏನೇ ಸಂಪರ್ಕ ಇದ್ದಿದ್ರು ಸಹ, ಸೇ ಫಾರ್ ಎಕ್ಸಾಂಪಲ್ ಯಾರೋ ಥರ್ಡ್ ಪಾರ್ಟಿ ನನ್ನ ಪಕ್ಕ ಪಕ್ಕ ಕೂತಿದ್ರೆ ಅವ್ರಿಗೆ ನಾನು ಹೇಳಕ್ಕಾಗಲ್ಲ, ಮರುವಿದೆ ಅಂತ ಹೇಳಕ್ಕಾಗಲ್ಲ. ಯಾರೋ ಅವ್ರ ಜೊತೆ ಕ್ಲೋಸ್ ಅಸೋಸಿಯೇಟ್, ಅವ್ರ ಫ್ಯಾಮಿಲಿ ಮೆಂಬರ್ಸ್, ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅವ್ರ ಮರುವಿದೆ ಅಂತಂದ್ರೆ. ಇವು ಗಮನಕ್ಕೆ ಬೇರೆಯವರ ಗಮನಕ್ಕೆ ಬರದೇ ಇರ್ತಕ್ಕಂಥ ಸ್ವಭಾವಗಳು, ಆದ್ರೆ ಅವ್ರ ಗಮನಕ್ಕೆ ಇರುತ್ತೆ. ಅಂದ್ರೆ ಇಲ್ಲಿ ಎರಡು ತರಹದ ಸ್ವಭಾವಗಳನ್ನು ಕಾಣ್ತೇವೆ. ಒಂದು ನಮ್ಮ ಗಮನಕ್ಕೆ ಬರದು ಬೇರೆಯವ್ರ ಗಮನಕ್ಕೆ ಬರ್ತಕ್ಕಂಥ ಸ್ವಭಾವಗಳು, ಇನ್ನ ಒಂದು ನಮ್ಮ ಗಮನಕ್ಕೆ ಬಾರದೆ ಬೇರೆಯವ್ರ ಗಮನಕ್ಕೆ ಬರ ಬಾರದಂತ ಸ್ವಭಾವಗಳು. ಸೇ ಫಾರ್ ಎಕ್ಸಾಂಪಲ್ ಉಪದ್ರಗಳು ಅಂತ ಹೇಳ್ತೀವಿ ನಾವು. ಈಗ ಕೆಲವರು ಸಭೆಯಲ್ಲಿ ಕೂತಿರ್ತಾರೆ ಅಥವಾ ಸಭೆ ಮುಂದೆ ಕೂತಿರ್ತಾರೆ, ಕಾಲಲ್ಲಾಡಿಸ್ತಾ ಇರ್ತಾರೆ. ಇವೆ I mean ಯಾರು ತಮ್ಮಂತ ರಿಲೇಟ್ ಮಾಡ್ಕೋಬೇಡಿ, ಇವೆಲ್ಲ ಸ್ವಭಾವಗಳಷ್ಟೇ, ಮನುಷ್ಯ ಸ್ವಭಾವಗಳು. ಇವು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದಾಗ ಏನಾಗತ್ತೆ ಅಂದ್ರೆ, ಈ ನಡವಳಿಕೆ ವಿಜ್ಞಾನ ವಿಜ್ಞಾನ ಅಥವಾ ಬಾಡಿ ಲ್ಯಾಂಗ್ವೇಜ್ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, it works on the percentage basis. ಒಂದು ನೂರು ಜನದ ಒಂದು ತಂಡದಲ್ಲಿ, ಅಂದ್ರೆ ವಿವಿಧ ಸೆಕ್ಟರ್, ಒಂದು ಮದುವೆ, ಒಂದು ಮುಂಜಿ, ಒಂದು ಸಮಾರಂಭ, ಒಂದು ಸಭೆ, ಈ ತರದಲ್ಲಿ ಇಷ್ಟು ಜನ ಇಷ್ಟು ಈ ತರ ರಿಯಾಕ್ಟ್ ಮಾಡಿದ್ರೆ ಅದು ಕರೆಕ್ಟ್ ಅಂತ ನಾವು ಹೇಳ್ತಾ ಹೋಗ್ತೀವಿ ಅಷ್ಟೇ. ಅಷ್ಟೇ ಇದ್ರಲ್ಲಿ ಬರೋದು. ಈಗ ಕೆಲವರು ಉಪದ್ರ ಇರುತ್ತೆ, ಕೆಲವರು ಹಲ್ಲು ಕಡಿತಾ ಇರ್ತಾರೆ, ಕೆಲವರು ತಲೆ ಕೆರಿತಾ ಇರ್ತಾರೆ. ಇವೆಲ್ಲ ಉಪದ್ರಗಳು ನಮ್ಮ ಗಮನಕ್ಕೆ ಬಂದ್ರೂ ಕೂಡ ನಮ್ಮ ಕಂಟ್ರೋಲ್ ಇರಲ್ಲ. ಇವು ಮನುಷ್ಯ ಸ್ವಭಾವ. ಅದು ಎರಡು ತರಹದ ಸ್ವಭಾವಗಳನ್ನು ನೋಡ್ತೇವೆ ಹೇಳಿದಾಗ. ಮೊದಲನೇ ಸ್ವಭಾವ ನಮ್ಮ ಗಮನಕ್ಕೆ ಬಂದು ಬೇರೆಯವ್ರ ಗಮನಕ್ಕೆ ಬಾರದೆ ಇರ್ತಕ್ಕಂಥದ್ದು. ನಮ್ಮ ಗಮನ ಅಂದ್ರೆ ನಮ್ಮ ಕ್ಲೋಸ್ ಅಸೋಸಿಯೇಟ್ಸ್ ಆಗಿರ್ಬೋದು, ಈ ಮರುವು ಬೇರೆಯವ್ರ ಗಮನಕ್ಕೆ ಬರದೇ ಇರೋದು. ಇನ್ನು ಕೆಲವು ನಮಗೂ ಗೊತ್ತಿರುತ್ತೆ, ಬೇರೆಯವ್ರಿಗೂ ಗೊತ್ತಿರುತ್ತೆ. ಈ ತರ ಎರಡು ವಿಭಾಗಗಳನ್ನು ಮಾಡಿದಾಗ ಟಾಪ್ ಫೈವ್ ಅಂತಂದು ಹೇಳಿ, ಅಂದ್ರೆ ಮೊದಲನೇ ಒಂದು ಶ್ರೇಣಿಯಲ್ಲಿ ಇರ್ತಕ್ಕಂಥ ಸ್ವಭಾವಗಳನ್ನು ಅಂತ ತಗೊಂಡಾಗ ಸಿಟ್ಟು.
ಈ ನಮ್ಮಲ್ಲಿರ್ತಕ್ಕಂಥ ಸಹಜವಾಗಿ ಕೆಲವರು ಹೇಳ್ತಾರೆ ಸಿಟ್ಟು ಹುಟ್ಟು ಏನು ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತ ನಾವು ಹೇಳ್ತೇವೆ ಸಹಜವಾಗಿ. ಇವು ಹೋಗೋದಿಲ್ಲ. ಸಿಟ್ಟು, ಮರೆವು, ಆಲಸ್ಯ, ಆಲೋಚನಾ ಲಹರಿ, ನನ್ನ ಥಾಟ್ ಪ್ರೊಸೆಸ್ ನನ್ನ ಸ್ವಭಾವ ಅದು, ನಾನು ಈ ತರನೇ ಆಲೋಚನೆ ಮಾಡ್ತೀನಿ ಅಂತ ಹೇಳ್ತೀನಿ. ಅದು ಏನ್ ಮಾಡಿದ್ರೆ ಚೇಂಜ್ ಮಾಡೋಕ್ಕಾಗಲ್ಲ. Over a period of time ಅದ್ರ ಮೇಲೆ ವರ್ಕ್ ಮಾಡಿದಾಗ ಮಾತ್ರ ಆ ಥಾಟ್ ಪ್ರೊಸೆಸ್ ಚೇಂಜ್. ಕೆಲವರು ಯಾವಾಗಲೂ ನೆಗೆಟಿವ್ ಥಿಂಕ್ ಮಾಡ್ತಾ ಇರ್ತಾರೆ, ಏನೇ ಆಗಲಿ ನೆಗೆಟಿವ್, ಅದು ಅವ್ರ ಥಾಟ್ ಪ್ರೊಸೆಸ್, ಏನು ಮಾಡೋಕ್ಕಾಗಲ್ಲ, ಅದು ಒಂದು ಸ್ವಭಾವ. ಇನ್ನೊಂದೇನಂತ ಹೇಳಿದ್ರೆ ನಾ ಹೇಳಿದ್ನಲ್ಲ, ಎಲ್ಲ ನನಗೆ ಗೊತ್ತು, ಡನ್ನನ್ ಕ್ರೋಗನ್ ಎಫೆಕ್ಟ್ ಪರಿಣಾಮ ಅಂತ ಹೇಳ್ತೀವಿ. ಕೆಲವರು ಏನ್ ಹೇಳ್ತಾರೆ, ನಾನು ಹೇಳಿದ್ದೇ ಕರೆಕ್ಟ್ ಅಂತ ಹೇಳ್ತಾರೆ, ಕನ್ಫರ್ಮೇಶನ್ ಬಯಾಸ್ ಅಂತ ಹೇಳಿ ಪೀಟರ್ ಮಿನ್ನಾಸ್ ಅಂತ ಹೇಳಿ, I mean Mano psychologist ಅವ್ರು ಕಂಡು ಹಿಡಿದಿದ್ದು ಕಂಡು ಹಿಡಿದಿದ್ದಲ್ಲ, ಚಲಾವಣೆ ಆಗ್ತದೆ, ಇದು ಮೊದಲೇ ಇತ್ತಿದು. ಈ ಈ ಸೈಕಾಲಜಿಸ್ಟ್ ಆಯ್ತು, ಸೈಕಾಲಜಿಸ್ಟ್ ಆಯ್ತು, ಯಾರು ಮೊದಲು ಕಂಡುಹಿಡಿಯಲ್ಲ, ಇರತ್ತೆ ತಲತಲಾಂತರದಿಂದ ಮನುಷ್ಯ ಸ್ವಭಾವದಲ್ಲಿ ಅದು ಮಿಳಿತಾ ಆಗ್ಬಿಟ್ಟಿರುತ್ತೆ. ಆದ್ರೆ over a period of time ಏನ್ ಮಾಡ್ತಾರೆ ಅಂದ್ರೆ ಅವ್ರು ಚಲಾವಣೆ ತಂತಾರೆ. They coined it for the first time ಅಂತ ಹೇಳ್ತೀವಿ ನಾವು. ಅದು ಯಾರು ಕಂಡುಹಿಡಿಯಲ್ಲ. ಅದೇನು ಮರವು ಹೀಗಿತ್ತಾ? ಇಲ್ಲ, ಮೊದಲಿಂದಾನೇ ಇತ್ತು. ಮರು ಮೊದಲಿಂದಾನೇ ಇತ್ತು. ಅನಾದಿ ಕಾಲದಿಂದ ಮನುಷ್ಯನ ಮರವು ಸ್ವಭಾವ ಇದೆ. ಅದು ದುಷ್ಯಂತನ ಕಥೆ ಹೇಳ್ತೀವಲ್ಲ, ಅದರಲ್ಲಿ ಮರುವಿತ್ತು, ಅನಾದಿ ಕಾಲದಿಂದನೇ ಇತ್ತು. ಇದನ್ನ ಹೀಗೆ ಈ ತರ ಇದ್ದಾಗ ಇಲ್ಲಿ ಈ ಒಂದು ಉಪನ್ಯಾಸದಲ್ಲಿ ನನಗೆ ನಲವತ್ತೈದು ನಿಮಿಷ ಇದೆ. ಈ ಒಂದು ಉಪನ್ಯಾಸದಲ್ಲಿ ಒಂದು ಮೂರು ಆ, ವಿಷಯಗಳನ್ನು ತಗೊಂಡಿದ್ದೇನೆ. ಒಂದು ಮರವು, ಇನ್ನ ಒಂದು ನಮ್ದು ಥಾಟ್ ಪ್ರೊಸೆಸ್ಸು, ಎರಡನೇದು ಆಲಸ್ಯ, ಯಾವ ತರ ಕೆಲಸ ಮಾಡುತ್ತೆ ಅಂತ ಹೇಳಿ. ಈಗ ಈ ಒಂದು ಸಣ್ಣ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ನಮ್ದು ಗಾಡಿ ಕೆಟ್ಟೋಗಿದೆ, ಬೈಕ್ ಏನಾಯ್ತು, ಆ ಬೈಕ್ ತಗೊಂಡೋಗಿ ನಾವು ಗ್ಯಾರೇಜಲ್ಲಿ ನಿಲ್ಲಿಸ್ತೇವೆ. ಆ ಏನೋ ಇಲ್ಲಪ್ಪ, ಸ್ಟಾರ್ಟ್ ಆಗ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಇದೆ, ಕಿಕ್ ಹೊಡೆದು ಹೊಡೆದು ಸಾಕಾಯ್ತು, ತುಂಬಾ ಪ್ರಾಬ್ಲಮ್ ಕೊಡ್ತಾ ಇದೆ, ಮಳೆ ಬಂದ್ಬಿಟ್ಟಿದೆ, ನೆಂದ್ಬಿಟ್ಟಿದೆ, ಏನೋ ಅಂತ ಹೇಳ್ತೇವೆ. ಹೇಳಿದಾಗ ಅದು ನೋಡ್ತಾನೆ, ನೋಡ್ಬಿಟ್ಟು ಅವನು ಈ ಫಸ್ಟ್ ಎಕ್ಸಾಮ್ ಮಾಡ್ತಾನೆ, ನೋಡಿ ಇಲ್ಲಿ ತೊಂದರೆ ಇದೆ, ಇಲ್ಲಿ ತೊಂದರೆ ಇದೆ, ಇಲ್ಲಿ ತೊಂದರೆ ಹೇಳ್ತಾನೆ, ಸರ್ ಇಷ್ಟ ಆಗತ್ತೆ ಸರ್ ಅಂತ. ಬಟ್ ಅದು ಹೇಳೋದಕ್ಕೂ ಮೊದಲು ಅವನಿಗೆ ಆ ಫಾರ್ಮೇಶನ್ ಗೊತ್ತಿರ್ಬೇಕು, ಆ ಬೈಕ್ ಆಟೋಮೊಬೈಲ್, ಕರೆಕ್ಟಾ? ಆಟೋಮೊಬೈಲ್ ಯಾವ್ದು ಕಾರ್ಬೊರೇಟರ್ ಹೇಗೆ ಕೆಲಸ ಮಾಡುತ್ತೆ, ಆಮೇಲೆ ಕಾರ್ಬೊರೇಟರ್ ಹೇಗೆ ಕೆಲಸ ಮಾಡುತ್ತೆ, ಇಂಜಿನ್ ಹೇಗೆ ಕೆಲಸ ಮಾಡುತ್ತೆ, ಕ್ಯಾಮ್ಸ್ ಹೇಗೆ ಕೆಲಸ ಮಾಡುತ್ತೆ. ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರೋದ್ರಿಂದ ಸ್ವಲ್ಪ ಇವೆಲ್ಲ ತಗೊಂಡು ಎಕ್ಸಾಂಪಲ್ ಹೇಳ್ತೀನಿ. ಈ ಇವೆಲ್ಲ ಮನುಷ್ಯ ಸ್ವಭಾವಗಳೇನೆಂದ್ರೆ ಅದೃಶ್ಯವಾದ್ದು, ಅವನು ನಾವು ದೃಶ್ಯೀಕರಿಸಿ ನಾವು ಮನಸ್ಸಿಗೆ ತಗೋಬೇಕಾಗತ್ತೆ. ಕ್ಯಾಮ್ಸ್ ಹೇಗೆ ಕೆಲಸ ಮಾಡುತ್ತೆ, ಕ್ಲಚಸ್ ಹೇಗೆ ಕೆಲಸ ಮಾಡುತ್ತೆ, ಹ್ಯಾಂಡ್ ಲಿವರ್ ಹೇಗೆ ಕೆಲಸ ಮಾಡುತ್ತೆ, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅರ್ಥ ಮಾಡ್ಕೊಂಡಾಗ ಮಾತ್ರ, ಆ ಫಾರ್ಮೇಶನ್ ಅರ್ಥ ಆದಾಗ ಮಾತ್ರ ಅವನೇನಾಗತ್ತೆ, ಡಯಾಗ್ನೈಸ್ ಮಾಡ್ಲಿಕ್ಕೆ ಸುಲಭ ಆಗತ್ತೆ ಅವನಿಗೆ, ಗ್ಯಾರೇಜ್ ನನ್ಗೆ. ಆ ಫಾರ್ಮೇಶನೇ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ನಮ್ಗೆ ಏನೂ ಮಾಡೋಕ್ಕಾಗಲ್ಲ. ಅದೇ ಥರನೇ ಇಲ್ಲಿ ಕೂಡ ಮರೆವಾಯ್ತು, ನಮ್ಮ ಆಲಸ್ಯ ಆಯ್ತು, ನಮ್ಮ ಆಲೋಚನಾ ಲಹರಿ ಆಯ್ತು, ಯಾವ ಥರ ಕೆಲಸ ಮಾಡತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಂಡಾಗ, ಅಂದ್ರೆ ಫಾರ್ಮೇಶನ್, ಅದ್ರ ಫಾರ್ಮೇಶನ್ ಯಾವ ಥರ ಇರುತ್ತೆ ಅಂತ ನಮ್ಮ ಗಮನಕ್ಕೆ ಬಂದಾಗ ಮಾತ್ರ ನಾವು ಅದ್ರ ಮೇಲೆ ಸ್ವಲ್ಪ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲೊಂದು ಸಣ್ಣದೊಂದು ಉದಾಹರಣೆ ಕೊಟ್ಬಿಡ್ತೇನೆ. ನಾನು ಈ ಅಂಕಣ ಸಂಯುಕ್ತ ಕರ್ನಾಟಕದಲ್ಲಿ ಅಂಕಣ ಬರೀಲಿಕ್ಕೆ ಶುರು ಮಾಡಿದಾಗ ಮೊದಲು ಫೋನ್ ನಂಬರ್ ಹಾಕ್ತಾ ಇದ್ವಿ. ಫೋನ್ ನಂಬರ್ ಹಾಕೋದು ಬಿಡೋದು ಅದೆಲ್ಲ ಸ್ವಲ್ಪ ಚರ್ಚೆ ಆಯ್ತು, ಹಾಕಿದ್ವಿ. ಮೊದಲು ಒಂದು ವರ್ಷ ಹಾಕಿದ್ವಿ. ನಂಗೆ ಬೆಳಿಗ್ಗೆ ಒಂದು ಫೋನ್ ಬಂತು, ಓಡ್ತಾ ಇದ್ದೀನಿ ಸಮಯದ ಮಿತಿ ಇರೋದ್ರಿಂದ. ಬೆಳಿಗ್ಗೆ ನನಗೆ ಫೋನ್ ಬಂತು. ಸಹಜವಾಗಿ ನಾನು ಆಯ್ತು, ಆರು ಗಂಟೆ ಸುಮಾರು ಫೋನ್ ಎತ್ತಲಿಲ್ಲ, ಎತ್ತಿದೆ. ಇಲ್ಲ ಸರ್ ನಾನು ಹಿಂಗೆ. ಆಯ್ತು ಮೇಡಮ್ ಹೇಳಿ, ನನ್ನ ಮಗ ಏಳನೇ ಕ್ಲಾಸೋ ಎಂಟನೇ ಕ್ಲಾಸೋ ಇದ್ದಾನೆ. ಆಯ್ತು ಮೇಡಮ್ ಹೇಳಿ. ಅವನಿಗೆ ವಿಪರೀತ ಮರುವು ಮೇಡಮ್ ಅಂತ, ವಿಪರೀತ ಮರುವು ಸರ್. ನನಗೆ ಗೊತ್ತಿದ್ದಂಗೆ ಮರುವಿಗೆ ಯಾವುದೇ ಒಂದು ಟ್ರೀಟ್ಮೆಂಟ್ ಇಲ್ಲ. ಅಂದ್ರೆ ಈ ಅಲ್ಜಮೀರ್ ಅಂತ ಏಜ್ ಆದ್ಮೇಲೆ ಬರುತ್ತಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಓಕೆ, ನಾನು ಅವ್ರಿಗೆ ಒಂದು ಆನ್ಸರ್ ಹೇಳಿದೆ, ನಾನು ಡಾಕ್ಟರ್ ಅಲ್ಲ. ಮೊದಲನೇ ಅವ್ರು ಡಾಕ್ಟರ್ ಅನ್ಕೊಂಡು ಫೋನ್ ಮಾಡಿ ಏನ್ ಅನ್ಕೊಂಡು ಫೋನ್ ಮಾಡಿರ್ತಾರೆ ಪಾಪ, ನಾನು ಡಾಕ್ಟರ್ ಅಲ್ಲ, ನನಗೆ ಗೊತ್ತಿದ್ದಂಗೆ ಮರುವಿಗೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ, ಆದ್ರೂ ನೀವು ಕಾಲ್ ಮಾಡಿ ನಾನು ಜಸ್ಟ್ ಕನ್ಸಲ್ಟೆಂಟ್ ಹೇಳಿ ಅಂತ ಹೇಳಿದೆ. ನನಗೊಬ್ರು ಗಿರಿನಗರದಲ್ಲಿ ಒಬ್ರು ಪರಿಚಯ ಇದೆ ಸೈಕಾಟ್ರಿಸ್ಟ್, ಅವ್ರು ಹೋಗಿ ಸಂಪರ್ಕ ಮಾಡಿದೆ. ಇಲ್ಲ, ಮರುವಿಗೆ ಯಾವುದೇ ಆದಂಥ ಟ್ರೀಟ್ಮೆಂಟ್ ಇಲ್ಲ, ಅದ್ರ ಮೇಲೆ ವರ್ಕ್ ಮಾಡಬೇಕು, ಸಣ್ಣ ಪುಟ್ಟ ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಬಟ್ ಅದು ಡೈರೆಕ್ಟ್ ಮರುವಿಗಾಗಿ ಅಲ್ಲ ಅಂತ. ಇಲ್ಲಿ ಒಂದು ಒಂದು ವಿಚಾರ ಅರ್ಥ ಮಾಡ್ಕೋಬೇಕು, ಈ ವರ್ತನೆಗಳು, ಈ ನಡವಳಿಕೆಗಳು ಅನ್ನೋದಿದೆ ಅಲ್ಲ, ಹುಟ್ ನಮ್ಮಲ್ಲಿ ನಮ್ಮಲ್ಲಿ ಗಾದೆನೇ ಇದೆ, ಹುಟ್ಟು ಗುಣ ಸುಟ್ಟರು ಹೋಗೋದಿಲ್ಲ ಅಂತಂದ್ರೆ. ಅಂದ್ರೆ ಇನ್ನೇನ್ ಟ್ರೀಟ್ಮೆಂಟ್ ತಗೊಂಡು ಇನ್ನೇನ್ ಹೋಗುತ್ತೆ? ಅವಾಗ ನಮಗೆ ನಮ್ಮ ರಿಯಲೈಸ್ ಆದಂತಹ ಸ್ವಭಾವಗಳು ಅಥವಾ ನಮ್ಮ ನಡವಳಿಕೆಗಳು, ಸೇ ಫಾರ್ ಎಕ್ಸಾಂಪಲ್ ನಾವು ಸಭೆ ಮುಂದೆ ಕೂತಿರ್ತೀವಿ, ಕಾಲು ಅಳ್ಳಾಡಿಸ್ತಾ ಇರ್ತೀವಿ, ನಮ್ಮ ಗಮನಕ್ಕೆ ಬಂದು ಅಳ್ಳಾಡಿಸ್ತಾ ಇರ್ತೀವೋ ಗಮನಕ್ಕೆ ಬರದೆ ಅಳ್ಳಾಡಿಸ್ತಾ ಇರ್ತೀವೋ, ಅದು ಸಭಾ ಮರ್ಯಾದೆ ಅಲ್ಲ. ಅದು ಅದು ಗಮನಕ್ಕೆ ಬಂದ ತಕ್ಷಣ ಅದ್ರ ಮೇಲೆ ವರ್ಕ್ ಮಾಡ್ಬೇಕಾಗತ್ತೆ, ಕಾರ್ಯಪ್ರವೃತ್ತರಾಗಬೇಕಾಗತ್ತೆ ನಾವು. ಅದನ್ನ ಸದಾ ನಾವು ಅದ್ರ ಬಗ್ಗೆ ಆಲೋಚನೆ ಈ ತರ ಅದು ಯಾಕೆ ಮಾಡ್ತೀವಿ ನಾವು? ಆ ಫಾರ್ಮೇಶನ್ ನಾವು ಅರ್ಥ ಮಾಡ್ಕೊಂಡಾಗ ನಮಗೆ ಸುಲಭ ಸೊಲ್ಯೂಷನ್ ಸುಲಭ ಆಗುತ್ತೆ. ಅದೇ ತರ ಇಲ್ಲಿ ಕೂಡ ಈ ಫಾರ್ಮೇಶನ್ ಸೊಲ್ಯೂಷನ್ ಮಧ್ಯೆ ಒಂದು ಪ್ರೊಸೆಸ್ ಅಂತ ವರ್ಕ್ ಆಗುತ್ತೆ. ಆ ಪ್ರೊಸೆಸ್ಗೆ ನಾವು ಈಗ ಇಲ್ಲಿ ಸೇರಿರೋದು. ಓಕೆ, ಏನಾಗತ್ತೆ ಅಂತ ಒಂದು ಸಣ್ಣದು ಇನ್ನೊಂದು ಉದಾಹರಣೆ ಕೊಡ್ತೀವಿ. ಮದುವೆ ಬೇರೆ ಸಮಾರಂಭಗಳಲ್ಲಿ ಬಾಣಸಿಗರು ಅಡುಗೆ ಮಾಡ್ತಾ ಇರ್ತಾರೆ. ಅವ್ರು ನೋಡಿ ಅಡಿಗೆ ಉಪ್ಪು ಖಾರ ಹುಳಿ ಅಥವಾ ಸಕ್ಕರೆ ಏನ್ ಹಾಕ್ಬೇಕು ಹಾಕ್ಬಿಟ್ಟು ಒಂದು ಹಂತದವರೆಗೂ ನೋಡ್ತಾರೆ ಅವರು. ಮನೆಯಲ್ಲಿ ಆಯ್ತು ಹೆಣ್ಮಕ್ಳು ಒಂದು ಹಂತದವರೆಗೂ ಅದನ್ನ ಇನ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಒಂದು ಹಂತ ಆದ್ಮೇಲೆ ಹೋಗ್ಬಿಡ್ತಾರೆ, ಅಲ್ಲಿ ಇರೋದೇ ಇಲ್ಲ ಅವರು. ಗೊತ್ತವ್ರಿಗೆ ಇದು ಆಗತ್ತೆ ಅಂತ ಮುಂದೆ ಬೇಕಾದ್ರೆ ನೋಡಿ, ಬೇಕಿದ್ರೆ ಒಂದು ಹಂತ ಆದ್ಮೇಲೆ ಒಂದು ಒಂದ್ ಒಂದು ಹಂತ ಇರುತ್ತೆ, ಆ ಸ್ಟೇಜ್ ಮುಗಿದ್ಮೇಲೆ ಅದು ಹೋಗ್ಬಿಡುತ್ತೆ. ಮೀನ್ಸ್ ಆ ಫಾರ್ಮೇಶನ್ ಕರೆಕ್ಟ್ ಆಗಿದೆ ಅಂತ ಅರ್ಥ. ಎಷ್ಟು ಬೀಳ್ಬೇಕು, ಎಷ್ಟು ಹದವಾಗಿ ಬೀಳ್ಬೇಕು, ಉಪ್ಪು ಎಷ್ಟು ಬೀಳ್ಬೇಕು, ಖಾರ ಎಷ್ಟು ಬೀಳ್ಬೇಕು, ಹುಳಿ ಎಷ್ಟು ಬೀಳ್ಬೇಕು, ಬೆಂಕಿ ಎಷ್ಟಿದೆನೋ ಅದು ಅದು ಆ ಫಾರ್ಮೇಶನ್ ಕರೆಕ್ಟ್ ಆದ್ರೆ ನಂಗೇನ್ ಪಲ್ಯ ಬೇಕು, ಸಾರು ಬೇಕು, ಹುಳಿ ಬೇಕು ಅಥವಾ ಖೀರ್ ಬೇಕು, ಸೊಲ್ಯೂಷನ್ ಸುಲಭ ಬಂದ್ಬಿಡುತ್ತೆ. ಅಂದ್ರೆ ಆ ಫಾರ್ಮೇಶನ್ ಅರ್ಥ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಟೆಕ್ನಿಕಲ್ ಡೀಟೇಲ್ಸ್ ಹೋಗ್ತೇವೆ. ಸೊ ಆ ಟೆಕ್ನಿಕಲ್ ಡೀಟೇಲ್ಸ್ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟೆಕ್ನಿಕಲ್ ಡೀಟೇಲ್ಸ್ ಇರುತ್ತೆ, ಅರ್ಥ ಮಾಡಿ. ಈಗ ಮರುವಿನಿಂದ ಶುರು ಮಾಡೋಣ. ಈಗ ನಾವು ಎಲ್ಲೋ ನಡೆದು ಹೋಗ್ತಾ ಇರ್ತೀವಿ. ಎಕ್ಸಾಂಪಲ್, ಈಗ ಫಸ್ಟ್ ಮೊದಲನೇದು ಮರುವು ತಗೊಳ್ತೇವೆ ನಾವು. ಯಾಕೆ ನಮ್ಮ ಮರುವು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಮೊದಲನೇದು ಮರುವು. ಈಗ ನಾವೆಲ್ಲೋ ನಡೆದು ಹೋಗ್ತಾ ಇರ್ತೇವೆ. ನಡೆದು ಹೋಗುವಾಗ ಯಾರೋ ಒಬ್ರು ಅಡ್ರೆಸ್ ಕೇಳ್ತಾನೆ, ಸರ್ ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ. ನಮ್ ಫಸ್ಟ್ ರಿಯಾಕ್ಷನ್ ಏನಿರುತ್ತೆ ಹೇಳಿ? ಎಲ್ಲೋ ಕೇಳಿದ್ನಲ್ಲ ಅನ್ಸುತ್ತೆ. ಸಹಜವಾಗಿ ನನಗೆ ಗೊತ್ತಿ ಎಲ್ಲೋ ಕೇಳಿದ್ನಲ್ಲ ಅಂತ ಅನ್ಸುತ್ತೆ. ಅದು ಯಾಕೆ ಹಾಗಂತೀವಿ ಅಂತಂದು ಹೇಳಿದ್ರೆ, ನಮಗೆ ಆ ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ಆ ಒಂದು ಏನಿದೆ ಅಲ್ಲ, ನಮ್ಮ ಸೆನ್ಸರಿ ಆರ್ಗನ್ಸಿಗೆ ಬಂದು ಹೋಗಿರುತ್ತೆ.
ನಮ್ಮ ಪಂಚೇಂದ್ರಿಯಗಳು, ಸರಿ, ನಾನು ಯಾವುದೋ ಒಂದು ಟೇಸ್ಟ್ ಮಾಡಿರೋದಿರ್ಬೋದು, ಯಾವುದೋ ಒಂದು ಕಣ್ಣಿಂದ ನೋಡಿರೋದಿರ್ಬೋದು, ಅದು ಬಂದು ಹೋಗಿರುತ್ತೆ. ಅಂದ್ರೆ ಅದು ಠಕ್ ಅಂತ ಸೆನ್ಸರಿ ಆರ್ಗನ್ಸ್, ಈ ಪಂಚೇಂದ್ರಿಯಗಳು ಅಂತ ಏನ್ ಹೇಳ್ತೀವಲ್ಲ, ಅದಕ್ಕೆ ಬಂದು ಹಿಂಗೆ ಹೋಗ್ಬಿಟ್ಟಿರುತ್ತೆ, ಫ್ಲಾಶ್ ಟಕ್ ಅಂತ ಹೋಗ್ಬಿಟ್ಟಿರುತ್ತೆ. ನಾವು ಅದನ್ನು ರಿಜಿಸ್ಟರ್ ಮಾಡ್ಕೊಂಡಿರೋದು. ಅದು ಜೀರೋ ಪಾಯಿಂಟ್ ಫೈವ್ ಸೆಕೆಂಡ್ಸ್ ಮಾತ್ರ, ಅದು ಜಾಸ್ತಿ ಇರಲ್ಲ. ಅದು ರಿಜಿಸ್ಟರ್ ಮಾಡ್ಕೊಳ್ಳದೆ ಇರೋದ್ರಿಂದ ಅದೇನಾಗತ್ತೆ, ನಾ ಎಲ್ಲೋ ಕೇಳಿನಲ್ಲ ಅಂತ ಹೇಳ್ತೇನೆ. ನನಗೆ ಇದು ಎಷ್ಟೋ ಜನ ಅಡ್ರೆಸ್ ಕೇಳಿ ಎಲ್ಲೋ ಕೇಳಿನಲ್ಲ ಅಂತಂದು. ಅದ್ಯಾಕೆ? This is called as a sensory memory. ಅಂದ್ರೆ ನಮ್ಮ ಪಂಚೇಂದ್ರಿಯಗಳ ಗಮನಕ್ಕೆ ಬಂದು ಫ್ಲಾಶ್ ಆಗಿ ಹೋಗ್ಬಿಟ್ಟಿರುತ್ತೆ ಈ ಫೋಟೋ ತೆಗೆದಾಗ, ಆಮೇಲೆ ಇರೋದೇ ಇಲ್ಲ ಅದು, ಆಯ್ತಾ? ನೆಕ್ಸ್ಟ್ ಇದಾದ್ಮೇಲೆ ಕೆಲವು ಮೆಮೊರಿ ಸ್ವಲ್ಪ ದಿವಸ ಮಾತ್ರ ಇರುತ್ತೆ. Yes, short term memory, correct. Yes, ಹೌದು, ಅದು short term memory, correct. Short term ಅದ್ರದ್ದು ಅದೊಂದು ಡ್ಯೂರೇಷನ್ ಎಷ್ಟು ಅಂತಂದು ಹೇಳಿದ್ರೆ ಫ್ಯೂ ಸೆಕೆಂಡ್ಸ್ ಮಾತ್ರ, ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ಗಳು. ನೆಕ್ಸ್ಟ್ ಬರುವಂತ ಒಂದು ಮೆಮೊರಿ ಬಂದ್ಬಿಟ್ಟು ಲಾಂಗ್ ಟರ್ಮ್ ಮೆಮೊರಿ ಅಂತ. ಅದು ಅನಾದಿ ನಮ್ಮ ನಮ್ಮ ಜೀವನ ಜೀವಮಾನದವರೆಗೂ ನಮ್ಮ ನಮ್ಮ ಜೊತೆನೇ ಇರುತ್ತೆ. ಅದು ಹ್ಯಾಕೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಾವು ನೋಡಿದ್ದು ನಾವು
ಹೌದು.
ನಾ ಮುಂದೆ ಓಕೆ, ಸ್ವಲ್ಪ ಆಚೆ ಈಚೆ ಹೋಗಿದ್ದಾವೆ.
ಔಟ್ ಆಫ್ ಫ್ರೇಮ್ ಆಗ್ತಾ ಇದ್ದೀರಾ ಅಂತ, ಔಟ್ ಆಫ್ ಫ್ರೇಮ್ ಆಗ್ತಿದ್ದೀರಾ ಅಂತ.
ಸಾರಿ, ಅಲ್ಲ, ಮತ್ತೆ ಅಡ್ಡಾಡಿ ಮಾತಾಡಿ ಅಭ್ಯಾಸ ಅಲ್ಲ.
ಕಾಲರ್ ಮೈಕ್.
ಇರ್ಲಿ ಇರ್ಲಿ, ಓ ಎಲ್ಲರಿಗೂ ಅರ್ಥ ಆಗ್ತದೆ ಅನ್ಸುತ್ತೆ. ಸ್ವಲ್ಪ ಡ್ರೈ ಟಾಪಿಕ್ ಇದು, ಬಟ್ ಇಳಿಸ್ಕೊಳ್ಳಿ ಮನಸ್ಸಲ್ಲಿ. ಈ ಲಾಂಗ್ ಟರ್ಮ್ ಮೆಮೊರಿ ಅಂದ್ರೆ ನಮ್ಮ ನಾವು ಯಾವಾಗ ರಿಜಿಸ್ಟರ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಂದ ಕಂಟಿನ್ಯೂಸ್ ಆಗಿ ಇರ್ತಾನೆಯೇ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ನೋಡಿದ್ದನ್ನ we have a different techniques, mimic method ಅಂತ ಹೇಳ್ತಾರೆ. ಅದು ಡೀಟೇಲ್ಸ್ ಹೋಗಲ್ಲ ನಾವು. ಮಿಮಿಕ್ ಮಿಮಿಕ್ ಅಂದ್ರೆ ಒಂದು Greek term. There are different techniques. ಆ ಟೆಕ್ನಿಕ್ಸ್ ಇಂದ ಆಳಕ್ಕೆ ಇಳಿದ್ಬಿಡುತ್ತೆ. ಈಗ ಒಂದು ಹೇಳ್ತೇನೆ, ನಾನು ನಾನು ಏಳನೇ ಕ್ಲಾಸ್ನಲ್ಲಿ ಕಲ್ತಿದ್ದು ಎಲ್ ಸಾಲ್ವಡರ್. ನಾ ಹೇಳ್ಬಿಡ್ತೇನೆ, ಎಲ್ ಸಾಲ್ವಡರ್, ಹಾಂಡುರಸ್, ನಿಕರಗುವಾ, ಕೋಸ್ಟರಿಕಾ, ಪನಾಮಾ ಅನ್ನೋದು ದಕ್ಷಿಣ ಅಮೆರಿಕದ ದೇಶಗಳು. ನಾ ಏಳನೇ ಕ್ಲಾಸಲ್ಲಿ ಬಯಾಟ್ ಹಾಕಿದ್ದು, ಏಳನೇ ನಾನು ಏಳನೇ ಕ್ಲಾಸಲ್ಲಿ ಬಯಾಟ್ ಹಾಕಿದ್ದೆ, ನೆನ್ಪಿಟ್ಕೊಳ್ಳಿ. ಈಗ ನನ್ನ ಮಗುಗೂ ಬರಲ್ಲ ಅದು ಏಳನೇ ಕ್ಲಾಸಲ್ಲಿ ದಕ್ಷಿಣ ಅಮೆರಿಕದ ದೇಶಗಳಂದ್ರೆ ಹೇಳಲಿಕ್ಕೆ ಬರಲ್ಲ ಅವನಿಗೆ. ಎಲ್ ಸಾಲ್ವಡರ್, ಹಾಂಡುರಸ್, ನಿಕರಗುವಾ ಯಾಕೆ ಅಂತ ಹೇಳಿದ್ರೆ ಅದು ಫ್ಲೋ, ಅದು ರಿಥಮೆಟಿಕ್. ಆ ರಿಥಮೆಟಿಕ್ ಅಲ್ಲಿ ನಾನು ಬಯಾಟ್ ಹಾಕಿದ್ದು ಈಗೂ ಹೇಳ್ತೀನಿ, ಇನ್ನೂ ಒಂದು ಮೋಸ್ಟ್ಲಿ ನನ್ನ ಜೀವಮಾನ ಪೂರ್ತಿ ಹೇಳ್ತಾನೆ ಇರ್ತೀನಿ. ಈಗ ರಿಥಮೆಟಿಕ್ ಆಗಿ ನಾನು ಸೇವ್ ಮಾಡ್ಕೊಂಡೆ. ನಾನು ಈಗ ನಾನು ಹೈಸ್ಕೂಲಲ್ಲಿ ಕಲ್ತಂತ ಬೀಜಗಣಿತ ಸೂತ್ರಗಳು A plus B whole square ಅನಾದಿ ಕಾಲಗಳು ಹೇಳ್ತಾನೆ ಇರ್ತೀನಿ. ಅದು ಯಾಕಂದ್ರೆ ನನ್ಗೊಂದು ಬಂತು A square plus B square plus two A B, ಅದೊಂದು ರಿಥಮೆಟಿಕ್ ಆಗಿ ನಾನು ಸೇವ್ ಮಾಡ್ಕೊಂಡಿರ್ತೀನಿ. ನನಗೆ ಇವೆಲ್ಲ ಏನಾಗತ್ತಂದ್ರೆ ಈ ಬಾಡಿ ಲ್ಯಾಂಗ್ವೇಜ್ ಆಯ್ತು, ಬಿಹೇವಿಯರಲ್ ಸೈನ್ಸ್ ಟಾಪಿಕ್ಸ್ ಆಯ್ತು, ನನಗೆ ಗೊತ್ತಿಲ್ಲದೆ ಗೊತ್ ನನ್ನ ಪ್ರಜ್ಞೆಗೆ ಬಾರದಂತ ನಡೆಯೋ ಪ್ರಕ್ರಿಯೆ ಪ್ರಕ್ರಿಯೆಗಳು ಬಹುತೇಕ ನನ್ನ ಪ್ರಜ್ಞೆಗೆ ಬರೋದಿಲ್ಲ, ನಡೆದೋಗ್ಬಿಟ್ಟಿರುತ್ತೆ. ಈಗ ನೋಡಿ, ಒಂದು ಆ ಒಂದು ಬೀಜಗಣಿತದ ಸೂತ್ರ ನಾನು ಯಾವ ತರ ಸೇವ್ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ರೆ ಒಂದು ರಿಥಮೆಟಿಕ್ ಆಗಿ ನೋಡಿ, ಯಾರನ್ನೇ ಒಬ್ರು ಹೈಸ್ಕೂಲ್ ಹುಡುಗನ ಕರೆದು ಕೇಳಿದ್ರು ಕೂಡ ಒಂದು ರಿಥಮೆಟಿಕ್ ಆಗಿ ಹೇಳ್ತಾನೆ, ಮಗ್ಗಿ ಹೇಳೋದಿಲ್ಲ, ಅದನ್ನು ಒಂದು ರಿಥಮೆಟಿಕ್ ಆಗಿ ಹೇಳ್ತಾನೆ, ಅವ್ನಿಗೆ ಹಾಗೆ ಇರುತ್ತೆ, ಬಯಕಾಗ್ಬಿಟ್ಟಿರುತ್ತೆ. ಇದನ್ನ ಲಾಂಗ್ ಟರ್ಮ್ ಮೆಮೊರಿ ಅಂತ ಹೇಳ್ತೀನಿ. ಈಗ ನಾನು ಯಾರನ್ನಾದ್ರೂ ಫೋನ್ ನಂಬರ್ ಕೇಳಿದಾಗ, ಓಕೆ, ಇಲ್ಲಿ ನ್ಯೂಸ್ ನಾನು ಮುಂದೆ ಹೋಗ್ತೇನೆ, ಯಾರನ್ನಾದ್ರೂ ಫೋನ್ ನಂಬರ್ ಕೇಳಿದಾಗ ನನ್ನ ಫೋನ್ ನಂಬರ್ ಕೇಳಿದ್ರೆ ನಾನು ಏನ್ ಹೇಳ್ತೀನಿ, nine eight four five eight nine one double two eight. ಒಂದು ಸ್ಟೇಜಲ್ಲಿ ಒಂದು ಸಣ್ಣದ ಪಾಸ್ ತಗೊಂಡೆ, ಯಾರಾದ್ರೂ ಅಬ್ಸರ್ವ್ ಮಾಡಿದರೆ ಒಂದು ಪಾಸ್ ತಗೊಂಡೆ ನಾನು, ಅದು ಠಕ್ ಅದು ಕೂಡ ಫ್ಲಾಶ್ ಹೋಗ್ಬಿಡುತ್ತೆ. ಒಂದು ಸ್ಟೇಜ್ ಅಲ್ಲಿ, ಒಂದು ಹಂತದಲ್ಲಿ ಸಣ್ಣ ಒಂದು ಪಾಸ್ ತಗೊಂಡೆ, not even a fraction of second. ನೋಡಿ, ಅಬ್ಸರ್ವ್ ಮಾಡಿ, ನನ್ನ ಫೋನ್ ನಂಬರ್ ಹೇಳ್ತಾ ಇದ್ದೀನಿ, nine eight four five eight nine one two two eight. ಒಂದು ತಗೊಂಡೇ ತಗೊಂಡೆ ನಾನು. ಇದು ಏನಾಗತ್ತೆ ಅಂತ ಹೇಳಿದ್ರೆ, at any point of time, given time, ಏಳಕ್ಕಿಂತ ಹೆಚ್ಚು ನಾವು ಮೆಮೊರಿಯನ್ನು ಇಟ್ಕೊಳ್ಳೋಕೆ ಆಗೋದಿಲ್ಲ. ಏಳು ಅರ್ಥ ಆಯ್ತಾ ನಿಮಗೆ? ನೋಡಿ, ನೀವು, ನೀವು ಎಕ್ಸ್ಪೆರಿಮೆಂಟ್ ಮಾಡಿ, ಇವೆಲ್ಲ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತಾ ಇದ್ದೀನಿ. ಇದೆ ಥಿಯರಿ ಇದೆ, but I have made a good number of research on people. ಈಗ ಈಗ ನೀವೇ ನಿಮ್ಮ ನಂಬರ್ ಏನು ಹೇಳಿ, ನಿಮ್ಮ ಫೋನ್ ನಂಬರ್ ಏನು ಹೇಳಿ, ಹತ್ತು ನಂಬರ್ ಇರುತ್ತಲ್ಲ, ಏಳು ಆದ್ಮೇಲೆ ನಾನು ಪಾಸ್ ತಗೊಂತೀನಿ. ನೀವು ತಗೊಳ್ತೀರಾ, ನಿಮಗೆ ಗೊತ್ತಿಲ್ಲದೆ ತಗೊಳ್ತೀರಾ. ಅದನ್ನು ವರ್ಕಿಂಗ್ ಮೆಮೊರಿ ಅಂತ ಹೇಳಿ. ಅಂದ್ರೆ ಒಂದು ಪಾಯಿಂಟ್ ಆಫ್ ಟೈಮ್ನಲ್ಲಿ ನಾನು ಉಸಿರು ತಗೊಂಡು ನೆಕ್ಸ್ಟ್ ಹೋಗ್ತೀನಿ, ಅಂದ್ರೆ ನನ್ನ ಸ್ಟೋರೇಜ್ ಕೆಪಾಸಿಟಿ ಅಷ್ಟೇ ಇರೋದು. ಬಟ್ ಅದು ಹಿಗ್ಗಿಸ್ಕೋಬೋದಾ? ಅದ್ರ ಮೇಲೆ ನಾವು ವರ್ಕ್, ಅದ್ರ ಮೇಲೆ ನಾನು ವರ್ಕ್ ಸಾರಿ ಅದ್ರ ಮೇಲೆ ನಾನು ವರ್ಕ್ ಮಾಡಿದಾಗ ಅದು ಹಿಗ್ಗಿಸೋಂತ ಸಾಧ್ಯತೆ ಇರುತ್ತೆ. This is called as a working memory. I just move on. ಈಗ ಇಂಪ್ಲಿಸಿಟ್ ಮೆಮೊರಿ, ಎಕ್ಸ್ಪ್ಲಿಸಿಟ್ ಮೆಮೊರಿ ಅಂತ ಬರುತ್ತೆ. ಓಕೆ, ಈಗ ನಾನು ಯಾವಾಗೋ ಯಾವುದೋ ಒಂದು ಕಾಲದಲ್ಲಿ ಒಂದು ಹಿಂದಿ ಹಾಡು ಈಗೂ ಹೇಳ್ತೀನಿ ನಾನು, ಥೋಡಾ ಹೈ ಥೋಡಾ ಯಾವಾಗೋ ಕೇಳಿದ್ದು, ನಂಗೆ ನೆನಪಿಲ್ಲ. ಯಾಕೆ ಹೇಳ್ತೀನಿ? ಅದೇ ಇಂಪ್ಲಿಸಿಟ್ ಮೆಮೊರಿ. ಅದೇ ನಾನು ಕಾಲೇಜ್ ಹೋಗುವಾಗ ಬೈಕಿನ ಕೂತ್ಕೊಂಡು ಓದ್ತಾ ಇರ್ತೀನಿ, ನಮ್ಮ ತಂದೆ ಕರ್ಕೊಂಡು ಹೋಗೋ ಬೈಕಿನ ಕೂತ್ಕೊಂಡು ನಾವು ಓದ್ತಾ ಇರ್ತೀನಿ. ಅದು explicit explicit memory. Implicit memory ಏನಾಗತ್ತಂದ್ರೆ ಅದು ಇಂಪ್ಲಿಸಿಟ್ ಆಗಿ ಒಳಗಿಂದನೇ ತಾನೇ ತಾನಾಗಿ ಅದು ಪದರ ಪದರ ಬರ್ತಾ ಹೋಗುತ್ತೆ. ಅದಕ್ಕೆ ಯಾವುದೇ ಒಂದು ನೀವು ಎಫರ್ಟ್ಸ್ ಬೇಕಾಗಿ ಎಫರ್ಟ್ಲೆಸ್ ಆಗಿ ಬರುತ್ತೆ. ಆದ್ರೆ ಎಕ್ಸ್ಪ್ಲಿಸಿಟ್ ಮೆಮೊರಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಎಫರ್ಟ್ ಹಾಕ್ಬೇಕು. ಅದು ಯಾಕೆ ಏನು ಅನ್ನೋದು ದೀರ್ಘಕ್ಕೆ ಹೋಗೋದಿಲ್ಲ ಸಮಯದ ಅಭಾವದಿಂದ. ಓಕೆ, ನಾವು ಮೂರು ತರಹದ ಮೆಮೊರಿಯನ್ನು ನೋಡಿದ್ವಿ: short sensory memory, short term memory and long term memory. ಅದಾದ ನಂತರ ವರ್ಕಿಂಗ್ ಮೆಮೊರಿ ಅಂತ ಒಂದಿರುತ್ತೆ. ವರ್ಕಿಂಗ್ ಮೆಮೊರಿಯಲ್ಲಿ ಅದೇ ಹೇಳಿದ್ನಲ್ಲ, at any point of given time, ಯಾವುದೇ ಒಂದು ಒಂದು ಕೊಟ್ಟಂತಹ ಸಮಯದ ಪರಿಮಿತಿಯಲ್ಲಿ ನಾನು ಏಳಕ್ಕಿಂತ ಜಾಸ್ತಿ ಇಟ್ಕೊಳ್ಳೋ ಸಾಧ್ಯನೇ ಇಲ್ಲ. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಆ ಏಳನ್ನು ಹಿಗ್ಗಿಸ್ಕೊಳ್ಳಬಹುದು. ಆಯ್ತಾ? ಇದನ್ನ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಈ ನೆನಪಿನ ಬಗ್ಗೆ ಮಾಡಿದ್ರು ಸಾಕಷ್ಟು ಜನ, ಸಿಗ್ಮಂಡ್ ಫ್ರಾಯ್ಡ್ ಅವರೆಲ್ಲ ಮಾಡಿದ್ದಾರೆ. ಆದ್ರೆ ಹೆಮಿಂಗ್ ಕರ್ವ್ ಅಂತಂದು ಹೇಳಿ ಬರುತ್ತೆ, ಫರ್ಗಟನ್ ಫರ್ಗೆಟಿಂಗ್ ಕರ್ವ್ ಅಂತಂದು ಹೇಳಿ ಎಂಬಿಗಾಸ್ ಅಂತಂದು ಹೇಳಿ ಒಬ್ಬ ಮನೋವೈಜ್ಞಾನಿ ಮಾಡ್ದ. ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಕಾಲ ಕಳೆದಂಗೆ ಮನುಷ್ಯನ ಸ್ಮರಣ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಸಹಜ ಅದು ಬಿಡಿ, ವೈದ್ಯಕೀಯ ಮೆಡಿಕಲ್ ರೀಸನ್ಸ್ ತಗೊಳ್ಳೋದು ಬೇಡ, ಸಹಜ ಅದು. ನೋಡಿ, ನಾನು if I don't act on that memory, ನಾನು ಶೇಖರಿಸಿಟ್ಟಂತ ಮೆಮೊರಿ ಮೇಲೆ ವರ್ಕ್ ಮಾಡದೆ ಹೋದ್ರೆ ಅದು ಫೇಡ್ ಆಗ್ತಾ ಹೋಗುತ್ತೆ. ಅದು ಒಂದು ಕ್ಷಣದ ಒಂದು ಕಾಲದಲ್ಲಿ ಅದು ಮತ್ತೆ ಸೆನ್ಸರಿ ಮೆಮೊರಿ ಆಗಂತ ಸಾಧ್ಯತೆ ಇದೆ, ಹೌದಾ? ಅದಕ್ಕೆ ಏನ್ ಹೇಳ್ದ ಅವನು, ಫರ್ಗೆಟಿಂಗ್ ಕರ್ವ್ ಅಂತಂದೇಳಿ ಮಾಡ್ದ. ಈಗ ತಗೊಂಡೋಗಿ ದಿನ ಕಳೆದಂತೆ ಅದು ಇಳಿತಾ ಬರುತ್ತೆ, ಅದನ್ನು ಫರ್ಗೆಟಿಂಗ್ ಕರ್ವ್ ಅಂತ ಹೇಳಿ.
ಈ ಒಂದು ಫರ್ಗೆಟಿಂಗ್, ಈ ಒಂದು ಈ ಒಂದು ಮರೆವನ್ನ ನಾವು ಹೊರಗೆ ಬರಲಿಕ್ಕೆ ಏನು ಮಾಡ್ಬೋದು? ತುಂಬಾ ಸರಳವಾದ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಪದೇ ಪದೇ ನೆನಪಿಗೆ ತಂದ್ಕೋಬೇಕು, ಪಿರಿಯಾಡಿಕ್ ಇಂಟರ್ವಲ್ ಓದ್ತಾ ಇರಬೇಕು. ಓದ್ ಇದು ಸೇ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇದೀವಿ ಅಂದ್ರೆ ಪಿರಿಯಾಡಿಕ್ ಇಂಟರ್ವಲ್ ಓದ್ತಾ ಇರಬೇಕು. ಇವೆಲ್ಲ ಮಾಡೋದ್ರಿಂದ ನಮ್ಮ ಮೆಮೊರಿಯನ್ನ ಶಾರ್ಪ್ ಮಾಡೋಕ್ಕಾಗತ್ತೆ. ಇಷ್ಟು ಮಾತ್ರದ ವಿವರಣೆಯೊಂದಿಗೆ I just go to new top next topic, ಆಲಸ್ಯ. ನಾನು ಓಡ್ತಾ ಇದ್ದೀನಿ, ಸಮಯದ ಮಿತಿ ಇರೋದ್ರಿಂದ ಕ್ಷಮೆ ಇರಲಿ. ಎಲ್ಲಿದೆ? ಇನ್ನೂ ಹದಿನೈದು ನಿಮಿಷ ಇದೆ, ನನಗೆ ಗೊತ್ತಿರೋದು.
ಇಲ್ಲ, ಹನ್ನೊಂದುವರೆ.
ಇದೆ ಇಲ್ಲಿ ಇನ್ನೊಂದು ಇಪ್ಪತ್ತೈದು ಮೂವತ್ತು ನಿಮಿಷ ಇದೆ.
ಈಗ ಆಲಸ್ಯದ ಬಗ್ಗೆ ಈಗ ಹೇಳಿದ್ನಲ್ಲ, ನಮಗೆ ಗೊತ್ ನಮ್ಮ ಗಮನಕ್ಕೆ ಬರದೇ ಇರ್ತಕ್ಕಂಥ ಒಂದು ಸ್ವಭಾವದಲ್ಲಿ ಆಲಸ್ಯ ಕೂಡ ಒಂದು. ಆಲಸ್ಯ ನಮಗೆ ಗಮನಕ್ಕೆ ಬರ್ಬೋದು, ಬಟ್ ಬೇರೆಯವ್ರು ನನ್ನ ಪಕ್ಕಕ್ಕೆ ಕೂತವ್ರು ಹೇಳ್ತಾರೆ is not A lazy ಅಂತ ಹೇಳಕ್ಕಾಗಲ್ಲ, ಹೀಸ್ ಎ ಲೇಜಿ ಅಂತ ಹೇಳಕ್ಕಾಗಲ್ಲ, ಗೊತ್ತಾಗಲ್ಲ ಅವ್ರಿಗೆ. But he can they can say that he's ತುಂಬಾ ಮುಂಗೋಪಿ ಅಂತ ಹೇಳ್ಬೋದು. ಹೇಳ್ಬೋದು, ಕೂತು ಒಂದು ಐದು ನಿಮಿಷಕ್ಕೆ ಹೇಳ್ಬೋದು, ಮುಂಗ ತುಂಬಾ ಮುಂಗೋಪಿ, ತುಂಬಾ ಅಹಂಕಾರ, ಹೀಸ್ ವೆರಿ ಅರಗಂಟ್ ಅಂತ ಹೇಳ್ಬೋದು. ಆದ್ರೆ ನನ್ನ ಪಕ್ಕಕ್ಕೆ ಕೂತವ್ರು ನನ್ನ ಬಗ್ಗೆ ಅವನು ತುಂಬಾ ಲೇಜಿ ಅಂತ ಹೇಳಕ್ ಸಾಧ್ಯ, ಇದು ಗಮನಕ್ಕೆ ಬರಲ್ಲ. ಇಲ್ಲಿ ತಗೊಂಡಿರ್ತಕ್ಕಂಥ ಎರಡನೇ ಟಾಪಿಕ್ ಅಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ. ಓಕೆ, ಇಲ್ಲಿ ಸ್ವಲ್ಪ ಸೈಕಾಲಜಿ ವಿಷಯಗಳು ಹೋಗೋಣ. ನಮ್ಮ ಮನಸ್ಥಿತಿ ಅಥವಾ ನಮ್ಮ ಮನಸ್ಸು ಯಾವ ತರ ಕೆಲಸ ಮಾಡುತ್ತೆ, ಮೂರು ಸ್ಟೇಜಲ್ಲಿ ಕೆಲಸ ಮಾಡಿ ಎಲ್ಲರಿಗೂ ಗೊತ್ತಿರುತ್ತಿದೆ. ಸುಪ್ತ ಸ್ಥಿತಿ, ಚೇತನ ಸ್ಥಿತಿ, ಜಾಗೃತ ಸ್ಥಿತಿ, ಅಚೇತನ ಸ್ಥಿತಿ ಅಂತ ಹೇಳ್ತೀವಿ. ಸುಪ್ತ ಸ್ಥಿತಿಯಲ್ಲಿ ನಮಗೆ ಗೊತ್ತಿದ್ದಂಗೆ ಕೆಲವು ಕೆಲಸಗಳು ನಡೀತಾ ಹೋಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ನಮ್ಮ ಕನಸುಗಳು ನಮ್ಗೆ ಗೊತ್ತಿಲ್ಲದಂಗೆ ಸುಪ್ತ ಸ್ಥಿತಿಯಲ್ಲಿ ನಮ್ಗೆ ನಡೀತಾ ಹೋಗುತ್ತೆ. ಓಕೆ, ಈ ಜಾಗೃತ ಸ್ಥಿತಿ ಅಂತ ಹೇಳಿದ್ರೆ ನಮ್ಮ ನಾವೆಲ್ಲ ಮಾಡ್ತಕ್ಕಂಥದ್ದು ಈ ಜಾಗೃತ. ನಾನು ಮಾತಾಡ್ತಾ ಇದ್ದೇನೆ ಜಾಗೃತ ಸ್ಥಿತಿಯಲ್ಲಿ, ನೀವು ಕೂತಿದ್ದೀರಾ, ನೀವು ಜಾಗೃತ ಸ್ಥಿತಿಯಲ್ಲಿ. ಅಚೇತನ ಸ್ಥಿತಿ ಇಲ್ಲೊಂದು ಅರ್ಥ ಮಾಡ್ಕೊಳ್ಳಿ. ಅಚೇತನ ಅಂತ ಹೇಳಿದ್ರೆ ಸೇ ಫಾರ್ ಎಕ್ಸಾಂಪಲ್ ನಾನು ಎಲ್ಲೋ ನಡೆದು ಹೋಗ್ತಾ ಇರ್ತೇನೆ, ಸ್ವಲ್ಪ ಇದು ಇದನ್ನೆಲ್ಲರೂ ಫೀಲ್ ಮಾಡಿ, ಎಲ್ಲೋ ನಡೆದು ಹೋಗ್ತಾ ಇರ್ತೇನೆ, ಎಲ್ಲೋ ಹೋಗ್ತಾ ಇರ್ತೀನಿ, ಯಾರೋ ಮನೆ ಮುಂದೆ ಹೋಗುವಾಗ ಒಗ್ಗರಣೆ ಹಾಕಿದ ಘಮ ಬಂತು ನನಗೆ. ನಂಗೆ ನನಗೆ ಗೊತ್ತಿಲ್ದಂಗೆ ನನ್ನ ಪ್ರಜ್ಞೆಗೆ ಬಾರದಂತೆ ಅಪ್ರಜ್ಞಾಪೂರ್ವಕವಾಗಿ ನನ್ನ ತಾಯಿ ನೆನಪಾಗ್ಬೋದು, ಅಥವಾ ನನ್ನ ಹೆಂಡತಿ ನೆನಪಾಗ್ಬೋದು, ಅಥವಾ ನನ್ನ ಊರು ನೆನಪಾಗ್ಬೋದು. ಒಂದು ಮಳೆ ಬೀಳತ್ತೆ, ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಮಳೆ ಬೀಳತ್ತೆ, ಮಳೆ ಬಿದ್ದಾಗ ಮಳೆ ಘಮ ಬರಲೆ ನನ್ನ ಸ್ವಂತ ಊರು ನೆನಪಾಗ್ಬೋದು. ಅಥವಾ ಧೋತ್ರ ಉಟ್ಕೊಂಡು ಹೋಗ್ತಕ್ಕಂಥ ಯಾರೋ ಒಬ್ರು ಹಿರಿಯರು ನೋಡಿದ್ರೆ, ಧೋತ್ರ ಅಂದ್ರೆ ಗೊತ್ತಾಗುತ್ತೆ ಬಹುಶಃ, ಪಂಚ ಕಟ್ಕೊಂಡು ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ ನೆನಪಾಗ್ತದೆ. ಹಳೆ ಕಾಲದಲ್ಲಿ ಹಾಕ್ತಾ ಇದ್ರು, ನಾನು ಓದುವಾಗ ನಮ್ಮ ಟೀಚರ್ಸ್ ಬಹುತೇಕ ಟೀಚರ್ಸ್ ಧೋತ್ರ ಹಾಕ್ತಾರೆ, ನನ್ನ ಟೀಚರ್ ನೆನಪಾಗ್ತಾರೆ. ಇವು ನನ್ನ ಪ್ರಜ್ಞೆಗೆ ಬಾರದಂತೆ ನನ್ನ ಮನಸ್ಸಿನಿಂದ ಹೊರಗೆ ಬಂದ, ಅಚೇತನ ಸ್ಥಿತಿಯಿಂದ ಹೊರಗೆ ಬಂದ್ಬಿಡುತ್ತೆ. ಈ ಮೂರು ಮನಸ್ಥಿತಿಯಿಂದ ಸ್ವಲ್ಪ ಮುಂದಕ್ಕೆ ಹೋಗೋಣ.
ಓಕೆ, ಇಲ್ಲಿ ನಾವು ಮೂರು ತರದ ಮನೋ ಮನೋ ಒಂದು ಮತ್ತೆ ಈ ಮುಂದಿನ ಭಾಗದಲ್ಲಿ ಮನೋ ಒಂದು ಸ್ಥಿತಿಯನ್ನು ಕಾಣ್ತೇವೆ. ಒಂದು ಇಡ್ ಅಂತ ಹೇಳ್ತೇವೆ, ಇಗೋ ಅಂತ ಹೇಳ್ತೇವೆ, ಸೂಪರ್ ಇಗೋ ಅಂತ ಹೇಳ್ತೇವೆ. ಈ ಇಡ್ ಏನಪ್ಪ ಇಡ್ ಅಂತ ಹೇಳಿದ್ರೆ ಪ್ರೆಷರ್ ಪ್ರಿನ್ಸಿಪಲ್ ಅಂತ ಹೇಳ್ತೇನೆ, ಎಕ್ಸಾಂಪಲ್ ಕೊಟ್ಟು ಹೇಳ್ತೇನೆ. ಸೂಪರ್ ಇಗೋ ಅನ್ನೋದು ಮಾರಲ್ ಪ್ರಿನ್ಸಿಪಲ್ ಮೇಲೆ ಇರುತ್ತೆ, ಇಗೋ ಅನ್ನೋದು ರಿಯಾಲಿಟಿ ಪ್ರಿನ್ಸಿಪಲ್ ಮೇಲೆ ಇರುತ್ತೆ. ಈ ಪ್ಲೆಷರ್ ಪ್ರಿನ್ಸಿಪಲ್, ಈ ನಾವು ಸೋಮಾರಿತನ ಅಂತ ಏನ್ ಹೇಳ್ತೀವಿ, ಆ ಈ ಸೋಮಾರಿತನ ಅಂತೀವಲ್ಲ, ಅದಕ್ಕೆ ಕೋರಿಲೇಟ್ ಮಾಡ್ಕೋಬೇಕು ಇದನ್ನ. ಪ್ಲೆಷರ್ ಪ್ರಿನ್ಸಿಪಲ್, ನನ್ಗೆ ಏನೇ ಆಗಲಿ ಪ್ಲೆಷರ್ ಬೇಕಪ್ಪ. ಆಲಸ್ಯಗಳು ಹೇಗಿರ್ತಾರೆ ಅಂತ ಹೇಳಿದ್ರೆ ನಾ ಕೆಲಸ ಮಾಡಲ್ಲ, ಬೆಳಿಗ್ಗೆ ಏಳೋದಿಲ್ಲ, ಓದೋದಿಲ್ಲ ಓದೋದಿಲ್ಲ ಬರೆಯೋದಿಲ್ಲ, ಹೋಮ್ವರ್ಕ್ ಮಾಡಲ್ಲ, ಬಟ್ ಆಗ ನಂಗೆ ಮಾರ್ಕ್ಸ್ ಬೇಕು, ಪ್ಲೆಷರ್ ಬೇಕು ನನಗೆ. ಅರ್ಥ ಆಗ್ತದೆ ಬಹುಶಃ. ಈ ಪ್ಲೆಷರ್ ಇದು ಓದೋದಿಲ್ಲ ಆಯ್ತು. ಆಮೇಲೆ ನಾನು ಅಷ್ಟೇ, ನಾನು ಸರಿಯಾಗಿ ಉದ್ಯೋಗ ಮಾಡಲ್ಲ, ನನ್ನ ಪರ್ಫಾರ್ಮೆನ್ಸ್ ಸರಿಯಿಲ್ಲ, ಬಟ್ ನನಗೆ ವರ್ಷ ವರ್ಷಾಂತದಲ್ಲಿ ರೇಟಿಂಗ್ಸ್ ಬೇಕು. ನಾವು ಕಾರ್ಪೊರೇಟಲ್ಲಿ ರೇಟಿಂಗ್ಸ್ ಅಂತ ಹೇಳ್ತೇವೆ ನಾವು ಅದನ್ನ. ಅದ್ರ ಮೇಲೆ ನಮ್ಮ ಮುಂದಿಂದು ಸಂಬಳ ಡಿಸೈಡ್ ಆಗುತ್ತೆ, ನಮ್ಮ ಪ್ರಮೋಷನ್ ಡಿಸೈಡ್ ಆಗುತ್ತೆ, ನಮ್ಮ ಹೈಕ್ ನಿರ್ಧಾರ ಆಗುತ್ತೆ. ನಾನು ಏನು ಕೆಲಸ ಮಾಡಲ್ಲ, ಬಟ್ ನಂಗೆ ಪ್ಲೆಷರ್ ಬೇಕು, ಸಂತೋಷ ಬೇಕು, ಸಮೃದ್ಧಿ ಬೇಕು. ಇದು ಪ್ಲೆಷರ್ ಅದು ಹೇಳ್ತೇನೆ ಮುಂದೆ. ಓಕೆ, ನೆಕ್ಸ್ಟ್ ಈಗ ಈ ಸೂಪರ್ ಇಗೋದಕ್ಕೂ ಹೋಗೋದಕ್ಕೂ ಮೊದಲು ಇಗೋ ಬಗ್ಗೆ ಹೋಗೋಣ. ಇಗೋ ಏನ್, ಇಗೋ ಮತ್ತು ಸೂಪರ್, ಈ ಇಡ್ ಮತ್ತೆ ಸೂಪರ್ ಇಗೋ ಮತ್ತೆ ಇಗೋ ಕೆಲಸ ಮಾಡುತ್ತೆ. ಇಡ್ ಇಡ್ಡೆ ಅನ್ನೋದು I D ಅಂತ ಅಂತಾರೆ. ಅದಕ್ಕೆ ಬೇರೆ ಟರ್ಮಿನಾಲಜಿನ ಕನ್ನಡದಲ್ಲಿ ಹುಡುಕದೆ ಸಿಗ್ಲಿಲ್ಲ. ಇದು ಪ್ಯೂರ್ಲಿ ಟೆಕ್ನಿಕಲ್ ಸಬ್ಜೆಕ್ಟ್ ಆಗಿರೋದ್ರಿಂದ I D ಅಂತಾನೆ ಇಟ್ಕೊಳ್ಳಿ, ಇಡ್ ಅಂತ ಕನ್ನಡದಲ್ಲಿ ಕರೀತಾರೆ. ಇಗೋ ಅನ್ನೋದು ಇಗೋನೇ ನಮ್ಮ ಆತ್ಮ, ಸೂಪರ್ ಇಗೋ ಅನ್ನೋದು ನಮ್ಗೆ ಅದ್ರ ಮೇಲೆ ಇರ್ತಕ್ಕಂಥ ಇಡ್ ಅಂತಾನೆ ಇಟ್ಕೊಳ್ಳೋದು. ಇಡ್, ಇಗೋ ಮತ್ತು ಸೂಪರ್ ಇಗೋ ಅಂತಕ್ಕಂಥದ್ದು. ಓಕೆ, ಈಗ ಈ ಸೂಪರ್ ಇಗೋ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಇದು ಇದು ಮಾರಲ್ ಪ್ರಿನ್ಸಿಪಲ್ ಮೇಲೆ ಕೆಲಸ ಮಾಡುತ್ತೆ. ಅಂದ್ರೆ ನೋಡಪ್ಪ, ಬೆಳಿಗ್ಗೆ ಏಳಲಿಕ್ಕೆ ಬೇಕು. ನಾವ್ ಹೇಳ್ತೀವಲ್ಲ, ನಮ್ಮ ಮನಸ್ಥಿತಿ ಇದೆ ಅಲ್ಲ, ಈ ಸುಪ್ತ ಮನಸ್ಥಿತಿ, ಜಾಗೃತ ಮನಸ್ಥಿತಿ, ಅಚೇತನ ಮನಸ್ಥಿತಿ ಇದೆ, ಅದನ್ನ ಇಲ್ಲಿ ಕೋರಿಲೇಟ್ ಮಾಡ್ಕೊಳ್ಳಿ. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಸುಪ್ತವಾಗಿ ಇರ್ಬೋದು ಅಥವಾ ಜಾಗೃತವಾಗಿರ್ಬೋದು, ಈ ಮನಸ್ಥಿತಿ ಏನಂತ ಹೇಳುತ್ತೆ, ಬೆಳಿಗ್ಗೆ ಏಳ್ಬೇಕು ನೀನು, ಎದ್ದು ಓದಬೇಕು, ಟೀಚರ್ ಹೇಳಿದ್ ಹೋಮ್ವರ್ಕ್ ಮಾಡಬೇಕು, ಕಾಲ ಕಾಲಕ್ಕೆ ಓದ್ತಾ ಇರಬೇಕು, ಪರೀಕ್ಷೆಗಳಲ್ಲಿ ಚೆನ್ನಾಗಿ ಮಾಡಬೇಕು. ಇದೇನಂದ್ರೆ ಸೂಪರ್, ಇದು ಎಚ್ಚರಿಸ ಮಾರಲ್ ಪ್ರಿನ್ಸಿಪಲ್ ಇಂದ ಕೂಡಿರ್ತದೆ. ಮಾರಾಲಿಟಿ, ನೈತಿಕತೆ. ನೋಡಪ್ಪ, ಚೆನ್ನಾಗಿ ಓದಿದ್ರೆ ಮಾರ್ಕ್ಸ್ ಬರುತ್ತೆ, ಕಾಪಿ ಹೊಡಿದ್ರೆ ಇದು ಏನಾಗತ್ತೆ ಅಂತ ಹೇಳಿದ್ರೆ ಈಗೋ ಪ್ರಾಕ್ಟಿಕಲ್ ಪ್ರಿನ್ಸಿಪಲ್ ಮೇಲಿಂದ ಕೂತಿರುತ್ತೆ. ಈ ಪ್ರೆಷರ್ ಪ್ರಿನ್ಸಿಪಲ್ ಮತ್ತು ಮಾರಲ್ ಪ್ರಿನ್ಸಿಪಲ್ ಮಧ್ಯೆ ಇರುತ್ತೆ. ಈಗ ಮಕ್ಕಳು ಮಕ್ಕಳು ಓದ್ತಾ ಕುಳಿತಿರುವಾಗ ಅವ್ರಿಗೆ ಸಿನಿಮಾದ ಅಟ್ರಾಕ್ಷನ್ ಶುರುವಾಗುತ್ತೆ, ಟಿವಿ ಅಟ್ರಾಕ್ಷನ್ ಶುರುವಾಗುತ್ತೆ, ಅಥವಾ I mean let's be very practical. ಈ ಏನಂತೆ ಹದೇ ಹರೆಯದಲ್ಲಿ ಆಪೋಸಿಟ್ ಜೆಂಡರ್ ಬಗ್ಗೆ ಅಕ್ಷ ಅಟ್ರಾಕ್ಷನ್ ಶುರುವಾಗುತ್ತೆ. Let's be very practical. Opposite gender ಬಗ್ಗೆ ಒಂದೊಂದು ಅಟ್ರಾಕ್ಷನ್ ಇರುತ್ತೆ, ಬಟ್ ಅದೆಲ್ಲದನ್ನು ಹೊರ ಬರ್ ಬರದೇ ಹೋದ್ರೆ ಅದೆಲ್ಲ ಏನಾಗುತ್ತೆ, ಪ್ರಾಕ್ಟಿಕಲ್. ಅದು ಪ್ರಾಕ್ಟಿಕಲ್ ಏನ್ ಮಾಡೋಕ್ಕಾಗಲ್ಲ. ಬಟ್ ಆದ್ರೆ ನಾವು ಮಾರಾಲಿಟಿ ಪ್ರಿನ್ಸಿಪಲ್ ತಗೋಬೇಕಾಗತ್ತೆ. ಕೆಲವು ಸುಪ್ತ ಇವೆಲ್ಲ ಏನಿದಾವಲ್ಲ, ಸುಪ್ತವಾಗಿ ಕೆಲಸ ಮಾಡುತ್ತೆ, ಕೆಲವು ಜಾಗೃತ ಮನಸ್ಸಿಂದ ಕೆಲಸ ಮಾಡುತ್ತೆ. ನಾ ಹೇಳೋದು ಅರ್ಥ ಆಗ್ತಿದೆಯಲ್ಲ? ಈ ಮೂರು ಮನಸ್ಥಿತಿಗಳು ಇನ್ನೊಂದು ಹೇಳ್ಬಿಡ್ತೇನೆ. ಮೂರು ಮನಸ್ಥಿತಿಗಳು: ಸುಪ್ತ ಮನಸ್ಥಿತಿ, ಜಾಗೃತ ಮನಸ್ಥಿತಿ ಮತ್ತು ಅಚೇತನ ಮನಸ್ಥಿತಿ. ಸುಪ್ತ ಮನಸ್ಥಿತಿ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನಮ್ಮ ಕನಸು. ನಮ್ಗೆ ಗೊತ್ತಿರಲ್ಲ, ಬಂದ್ಬಿಡುತ್ತೆ. ಓಕೆ, ಈ ಜಾಗೃತ ಮನಸ್ಥಿತಿ ನೀವೇ ನಾವೆಲ್ಲ ಕುಳಿತಿರೋದೇ ಜಾಗೃತವಾಗಿ ಕುಳಿತಿದೀವಿ, ನಾವು ಜಾಗೃತವಾಗಿ ಕುಳಿತಿದೀವಿ. ಓಕೆ, ಆಮೇಲೆ ಈ ಅಚೇತನ ಮನಸ್ಥಿತಿಯಲ್ಲಿ ನಮ್ಗೆ ಗೊತ್ತಿಲ್ಲದಂಗೆ ನಡೆದು ಹೋಗ್ತಾರೆ. ನಾ ಹೇಳಿದ್ನಲ್ಲ, ಘಮ ಆಗಿರ್ಬೋದು, ಇನ್ನೊಂದು ನೆನಪಾಗಿರ್ಬೋದು, ಟಕ್ ಅಂತ ಬಂದೋಗುತ್ತೆ. ಈಗ ನೋಡಿ, ಈ ಒಂದು ಪ್ಲೆಷರ್ ಪ್ರಿನ್ಸಿಪಲ್ಲು, ಮೋರಲ್ ಪ್ರಿನ್ಸಿಪಲ್ಲು ಅಥವಾ ಪ್ರಾಕ್ಟಿಕಲ್ ಪ್ರಿನ್ಸಿಪಲ್ಲು ಅಂತ ಏನಿದೆ ಅಲ್ಲ, ಇವೆಲ್ಲವೂ ಈ ಮನಸ್ಥಿತಿ ಮೇಲೆ ಕೆಲಸ ಮಾಡ್ತದೆ. ಈ ಮನಸ್ಥಿತಿ ಕಾಲ ಕಾಲಕ್ಕೆ ಅದು ಅಪ್ಪರ್ ಹ್ಯಾಂಡ್ ತಗೊಳ್ತಾ ಹೋಗುತ್ತೆ. ಅಪ್ಪರ್ ಹ್ಯಾಂಡ್ ಮೇಲ್ಗೈ. ಸೇ ಫಾರ್ ಎಕ್ಸಾಂಪಲ್, ಈಗ ಪ್ಲೆಷರ್ ಪ್ರಿನ್ಸಿಪಲ್ ಬೇಕಾಯ್ತಂದ್ರೆ ಈಗ ಒಂದು ಜಾಗೃತ ಮನಸ್ಥಿತಿ.